ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನ್ಯೂಸ್ ವೆಪನ್ ಟೆನ್ ಚಾನಲ್ಗೆ ಸ್ವಾಗತ. ದೆಹಲಿಯ ಕೆಂಪು ಕೋಟೆ ಬಳಿ ನಡೆದಿರೋ ಈ ಸ್ಫೋಟದ ಹಿಂದೆ ಯಾರ್ಯಾರಿದ್ದಾರೆ, ಹೇಗಾಯಿತು, ಇದರ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಇಂದು ನಾವು ತಿಳಿದುಕೊಳ್ಳೋಣ ಬನ್ನಿ. ರಾತ್ರಿಯ ಸಮಯ, ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿಂತಿದ್ದ ಒಂದು ಕಾರ್ ಕ್ಷಣಾರ್ಧದಲ್ಲೇ ಸ್ಫೋಟ ಆಗುತ್ತೆ. ಜನರು ಭಯದಿಂದ ಓಡ್ತಾ ಕಿರ್ಚ್ತಾ ಎಲ್ಲ ಪಾರಾಗ್ತಾರೆ. ಇದು ಕೇವಲ ಒಂದು ಆಘಾತ ಅಲ್ಲ, ಇದೊಂದು ಯೋಜಿತ ಸ್ಫೋಟ ಆಗಿದೆ. ಹತ್ತು ನವೆಂಬರ್ ಸಂಜೆ ಸುಮಾರು ಆರು ಐವತ್ತಕ್ಕೆ ರೆಡ್ ಫೋರ್ಟ್ ಮೆಟ್ರೋ ನಿಲ್ದಾಣ ಗೇಟ್ ನಂಬರ್ ಒಂದರ ಹತ್ತಿರ ಒಂದು ಕಾರ್ ಟ್ರಾಫಿಕ್ ಸಿಗ್ನಲಲ್ಲಿ ನಿಂತಿರುತ್ತೆ. ಆ ಕಾರ್ ನೋಡಲು ಅಚ್ಚರಿಯಾಗಿದೆ ಎಂದು ಹೇಳುವರಷ್ಟರಲ್ಲೇ ಒಂದು ಸ್ಫೋಟ ಆಗುತ್ತೆ. ಆ ಶಬ್ದ ಕೇಳಿ ಎಲ್ಲ ಜನ ಎಲ್ಲ ಅತ್ತಿತ್ತ ಓಡ್ತಾರೆ. ಹೊಗೆ, ಬೆಂಕಿ, ಆ ಭೀಕರ ಶಬ್ದದಿಂದ ಪಾರಾಗ್ತಾರೆ ಎಲ್ಲ. ಪೊಲೀಸರ ವರದಿಯ ಪ್ರಕಾರ ಎಂಟು ಜನ ಮೃತಪಟ್ಟಿದ್ದಾರೆ ಹಾಗೂ ಇಪ್ಪತ್ತಕ್ಕೂ ಹೆಚ್ಚು ಮಂದಿಗೆ ಗಾಯಗೊಂಡಿದ್ದಾರೆ. ಅಲ್ಲಿ ಇದ್ದ ಅನೇಕ ವಾಹನಗಳು ಕೂಡ ಹಾನಿಯಾಗಿವೆ. ಈ ಘಟನೆ ನಡೆದ ತಕ್ಷಣ ದೆಹಲಿಯಲ್ಲಿ ಭಯದ ಭೀತಿ ಉಂಟಾಗಿದೆ. ರೆಡ್ ಫೋರ್ಟ್, ಚಾಂದಿನಿ ಚೌಕ್ ಪ್ರದೇಶದ ಎಲ್ಲ ಅಂಗಡಿಗಳು ಶಟರ್ ಹಾಕಲಾಗಿದೆ. ಪೊಲೀಸರು ಸಂಪೂರ್ಣ ಪ್ರದೇಶವನ್ನು ಸುತ್ತುವರೆದು ತನಿಖೆ ಪ್ರಾರಂಭಿಸಿದ್ದಾರೆ. ಜನರು ಹೇಳ್ತಾರೆ, ಆ ಶಬ್ದ ಇನ್ನೂ ಕಿವಿಯಲ್ಲೇ ಕೇಳ್ತಾ ಇದೆ. ಆ ಸ್ಫೋಟದ ನಂತರ ಕೆಲವು ನಿಮಿಷಗಳ ಕಾಲ ಬರೀ ಮೌನವೇ ಆಗಿತ್ತು ಅಂತ ಹೇಳ್ತಾರೆ. ಈ ಘಟನೆಯ ತನಿಖೆಯನ್ನು N I A, National Investigation Agency ಕೈಗೊಂಡಿದೆ. ಕಾರಿನ ಅವಶೇಷಗಳನ್ನು ಫಾರೆನ್ಸಿಕ್ ತಂಡ ಪರಿಶೀಲಿಸುತ್ತಿದೆ. ಆ ಕಾರ್ ಯಾರ ಹೆಸರಿನಲ್ಲಿ ಇದೆ ಎಂಬುದು ಇನ್ನೂ ಸ್ಪಷ್ಟ ಆಗಿಲ್ಲ. ಆದರೆ ಪ್ರಾಥಮಿಕ ತನಿಖೆಯಲ್ಲಿ ಸಿಕ್ಕ ಸುಳಿವುಗಳು ಹೇಳ್ತವೆ, ಕಾರಿನಲ್ಲಿ ಶಕ್ತಿಯುತ ಸ್ಫೋಟಕ ವಸ್ತುಗಳು ಇದ್ವು ಅಂತ. ಅದರ ಆಧಾರದ ಮೇಲೆ ಪ್ರಕರಣವನ್ನು ಯು ಎ ಪಿ ಎ ಭಯೋತ್ಪಾದನಾ ಕಾನೂನು ಅಡಿಯಲ್ಲಿ ದಾಖಲಿಸಲಾಗಿದೆ. ಪೊಲೀಸರು ಅಲ್ಲಿನ ಸಿ ಸಿ ಟಿ ವಿ ದೃಶ್ಯಗಳನ್ನು ನೋಡಿದ್ದಾರೆ. ಸ್ಫೋಟಕದ ಹತ್ತು ನಿಮಿಷಗಳ ಮುಂಚೆ ಕಾರ್ ನಿಧಾನವಾಗಿ ಅಲ್ಲಿಯೇ ನಿಲ್ಲುತ್ತೆ. ಆ ಕಾರ್ನಲ್ಲಿ ಇಬ್ಬರು ಇದ್ರು ಅಂತ ವರದಿಯಾಗಿದೆ. ಆದರೆ ಸ್ಫೋಟದ ಕ್ಷಣದ ನಂತರ ಅವರ ಶರೀರ ಗುರುತಿಸಲು ಕಷ್ಟ ಆಗ್ತಿದೆ. ಮತ್ತೆ ಕೆಲವು ದೃಶ್ಯಗಳಲ್ಲಿ ಒಂದು ಬೈಕ್ ಕಾರಿನ ಹತ್ತಿರ ಬರುತ್ತಿರುವುದನ್ನು ಕಂಡು ಬಂದಿದೆ. ಅದು ಹೊಸ ಸುಳಿವು ಆಗ್ಬೋದು. ಈ ಘಟನೆಯ ನಂತರದಲ್ಲಿ ಉತ್ತರ ಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಭದ್ರತಾ ಪಡೆಗಳು ಎಲ್ಲ ಪ್ರಮುಖ ಸ್ಥಳಗಳಲ್ಲಿ ತಪಾಸಣೆ ಹೆಚ್ಚಿಸಿವೆ. ಮೆಟ್ರೋ, ರೈಲ್ ನಿಲ್ದಾಣ, ಮಾಲ್ ಎಲ್ಲೆಡೆ ಕಠಿಣ ಪರೀಕ್ಷೆ ನಡೀತಿವೆ. ಪೊಲೀಸರು ಜನರಿಗೆ ಮನವಿ ಮಾಡಿದ್ದಾರೆ, ಸಂದೇಹಾಸ್ಪದ ವಸ್ತು ಅಥವಾ ವ್ಯಕ್ತಿ ಕಂಡು ಬಂದರೆ ತಕ್ಷಣ ಮಾಹಿತಿ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ. ಇದು ಕೇವಲ ಸುದ್ದಿ ಅಲ್ಲ, ಇದೊಂದು ಎಚ್ಚರಿಕೆ. ಭದ್ರತೆ ಎಂಬುದು ಕೇವಲ ಸರ್ಕಾರದ ಕೆಲಸ ಅಲ್ಲ, ಪ್ರತಿ ನಾಗರಿಕರ ಕರ್ತವ್ಯ ಆಗಿರುತ್ತೆ. ನಾವು ಜಾಗೃತರಾಗಿರಬೇಕು ಹಾಗೂ ಜವಾಬ್ದಾರಿಯುತವಾಗಿ ವರ್ತಿಸಬೇಕು. ಈ ಸ್ಫೋಟದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ಮಾಹಿತಿ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡಿ ಹಾಗೂ ನ್ಯೂಸ್ ವೆಪನ್ ಟೆನ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.